ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಹಳೆಯ ಕಹಿಗಳು ಮರೆಯಲಿ, ನೂತನ ಕನಸುಗಳು ಅರಳಲಿ. ಹೊಸ ವರ್ಷದಲ್ಲಿ ಬೇವು ಬೆಲ್ಲದ ರೀತಿ ಸಾಮರಸ್ಯದ ಜೀವನ ಸಾಗಲಿ. ಶುಭ ಕೋರುವವರು K S Vijayananda, P T ಅಧ್ಯಕ್ಷರು, ಮಂಡ್ಯ.
ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಡಿ ಜಯರಾಮ್ ಅಂತೇಳಿ ಶಿವರಾಮೇಗೌಡರ ಬಣದ ಸಂಘಟನೆ ಜಿಲ್ಲಾಧ್ಯಕ್ಷ ಕೆಲಸ ಮಾಡ್ತಾ ಇದ್ದೀವಿ. ನಿಜಕ್ಕೂ ಏನು ಯುಗಾದಿ ಹಬ್ಬದ ಶುಭಾಶಯಗಳನ್ನ ಮಂಡ್ಯ ಜಿಲ್ಲಾ ಜನತೆಗೆ ತಿಳಿಸ್ತಾ ಇದ್ದೀವಿ. ಹಾಗೆ ಏನು ನಮ್ಮ ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಂಡ್ಯ ಜಿಲ್ಲೆಯಲ್ಲಿ ಯಾವುದೇ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಇಸ್ಪೇಟ್ ಆಡೋದಾಗಲಿ, ಪಚ್ಚಿ ಬರ ಆಡೋದಾಗಲಿ ಬೇಡ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ಜಿಲ್ಲೆಯ ಜನತೆ ಸಂಪೂರ್ಣವಾಗಿ ಕಾನೂನಿಗೆ ಏನು ಕಾನೂನು ದೊಡ್ಡದು ಅಂತಕ್ಕಂಥದ್ದನ್ನ ಗೌರವಿಸಿ ಯಾರೂ ಕೂಡ ಬೀದಿಗಿಳಿದು ಇಸ್ಪೇಟ್ ಆಡೋದಾಗಲಿ, ಪಚ್ಚಿ ಬರ ಆಡೋದಾಗಲಿ, ಸಂತೋಷ ಕೂಟವನ್ನು ಮರೆಮಾಚಿ ಅವರಲ್ಲಿ ಅಲ್ಲಲ್ಲೇ ಅವರವರ ಕೆಲಸ ಕಾರ್ಯದಲ್ಲಿ ಭಾಗಿಯಾಯ್ತಾ ಇದ್ದಾರೆ. ಇವತ್ತು ಏನಕ್ಕೆ ಅಂತಂದರೆ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮನವಿಯನ್ನು ಮಾಡಿದ್ರ ಮೇರೆಗೆ ಕಾನೂನನ್ನು ಎತ್ತಿಡಿಬೇಕು ಅಂತಕ್ಕಂಥ ಜಿಲ್ಲೆಯ ಜನತೆ ನಿಜಕ್ಕೂ ಭಾಳ ಸಂತೋಷಕರ ವಿಚಾರ. ನಮಗೆ ಅನುಮಾನ ಏನು ಕಾಡ್ತಾ ಇದೆ ಅಂದರೆ, ಈಗಾಗಲೇ ಯುಗಾದಿ ಹಬ್ಬದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಮನವಿಯನ್ನು ಮಾಡಿದ್ರು, ಅದಕ್ಕೆ ಜಿಲ್ಲೆಯ ಜನತೆ ಸ್ಪಂದಿಸ್ತಾ ಇದೆ, ಅದು ಓಕೆ. ಆದರೆ ಪ್ರತಿದಿನ ಏನು ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಜನತೆ ಸಾಕಷ್ಟಿದೆ. ಗ್ರಾಮೀಣ ಪ್ರದೇಶದಲ್ಲಾಗ್ಬೋದು, ಮಂಡ್ಯ ನಗರ ಪ್ರದೇಶದಲ್ಲಾಗ್ಬೋದು, ಪ್ರತಿನಿತ್ಯ ಇಸ್ಪೆಟ್ಟು ದಂಧೆಗಾಗಿ ಸಾವಿರಾರು ಜನ ಸಾಲ ಸೂಲ ಮಾಡ್ಕೊಂಡು ಮನೆ ಮಠ ಕಳ್ಕೊಂಡು ಪ್ರಾಣತ್ಯಾಗವನ್ನು ಮಾಡ್ತಕ್ಕಂಥ ಉದಾಹರಣೆಗಳು ಸಾಕಷ್ಟು ಪೊಲೀಸ್ ಇಲಾಖೆಗೆ ತಿಳಿದಿದೆ. ಪೊಲೀಸ್ ಇಲಾಖೆಯ ಕೆಲವೇ ಕೆಲವು ಮಂದಿಗಳ ಸಹಕಾರದೊಡನೆ ಇದು ಪ್ರತಿನಿತ್ಯ ನಡೀತಾ ಇದೆ ಅಂತಕ್ಕಂಥದ್ದು ಅಲ್ಲಲ್ಲೇ ಸಾರ್ವಜನಿಕವಾಗಿ ಚರ್ಚೆ ಕೂಡ ಆಗ್ತಾ ಇದೆ. ಕಾರಣ ಏನಪ್ಪ ಅಂದರೆ, ಇವತ್ತು ಪೊಲೀಸ್ ಇಲಾಖೆಗೆ ಇಂಥ ಕಡೆ, ಇಂಥ ಊರಲ್ಲಿ, ಇಂಥ ಒಂದು ಗಪ್ಪನ ಗದ್ದೆಯಲ್ಲಿ, ಇಂಥ ಒಂದು ಪಂಪ್ಸೆಟ್ ಮನೆಯಲ್ಲಿ, ಇಂಥ ಒಂದು ಕಡೆ ಸ್ಥಳ ಏನು ಮಧ್ಯವರ್ತಿಗಳಾಗಿ ಏಜೆಂಟ್ಗಳಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೋ ಈ ಬಂಗಡಿ ಬಂಗಡಿಯನ್ನು ಎತ್ತುವಂಥ ವ್ಯಕ್ತಿಗಳು ಅಂಥವ್ರು ಪೊಲೀಸ್ ಮಾಹಿತಿದಾರರಾಗಿ ಕೆಲಸ ಮಾಡ್ತಕ್ಕಂಥದ್ದು ಸಾಕಷ್ಟು ನಾವು ಇದುವರೆಗೂ ನಾವು ಪೊಲೀಸ್ ಇಲಾಖೆ ಗಮನಕ್ಕೂ ತಂದಿದ್ದೀವಿ.
ಯಾರು ಮಾಹಿತಿಯನ್ನು ಕೊಡ್ತಾರೆ ಅವ್ರನ್ನ ದಮನ ಮಾಡುವಂಥ ರೀತಿಯಲ್ಲಿ ಕಾರ್ಯಪ್ರವೃತ್ತರಾಗಿರ್ತಕ್ಕಂಥ ಕೆಲವೇ ಕೆಲವು ಪೊಲೀಸ್ನವರು ಭಾಗಿಯಾಗಿದ್ದಾರೆ ಇದರಲ್ಲಿ. ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳ ಮಾತಿಗೆ ಜಿಲ್ಲೆ ಜನತೆ ಗೌರವಿಸ್ತದೆ, ಆದರೆ ಜಿಲ್ಲೆ ಜನತೆ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಪ್ರಶ್ನೆ ಮಾಡ್ತಾ ಇದೆ, ಪ್ರತಿನಿತ್ಯ ಆಡ್ತಾ ಇರ್ತಕ್ಕಂಥ ಇಸ್ಪೇಟ್ ದಂಧೆಯನ್ನು ಯಾಕೆ ನಿಲ್ಲಿಸ್ತಾ ಇಲ್ಲ, ಪ್ರತಿನಿತ್ಯ ಯುಗಾದಿಯನ್ನು ಯಾಕೆ ನಿಲ್ಲಿಸ್ತಾ ಇಲ್ಲ ತಾವು? ಜಿಲ್ಲೆ ಜನ ಎಲ್ಲ ನಿಮ್ಗೆ ಗೌರವ ಕೊಡ್ತಾರೆ, ಆದರೆ ಜಿಲ್ಲೆ ಜನತೆಗೆ ನೀವು ಯಾಕೆ ಗೌರವ ಕೊಡುವಂಥ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮೆಲ್ಲರೂ ಕಾಡ್ತಿರುವಂಥ ಒಂದು ಪ್ರಶ್ನೆ. ಇವತ್ತು ಜಿಲ್ಲೆಯಲ್ಲಿ ಸಾಕಷ್ಟು ಬೆಲೆ ದರ ಏರಿಕೆ ಆಗಿದೆ, ಸಾಕಷ್ಟು ಬೆಳೆಗಳನ್ನ ಕಳ್ಕೊಂಡದ್ದಾಗಿದೆ, ಜನಜೀವನ ಸಾಕಷ್ಟು ಆರೋಗ್ಯ ಶಿಕ್ಷಣ ಎಲ್ಲದರಲ್ಲೂ ಪರಿತಾಪ ಪಡುವಂಥ ವ್ಯವಸ್ಥೆ ಒಳಗೆ ಏನು ಅಲ್ಪ ಸ್ವಲ್ಪ ಕೂಡಿರ್ತಕ್ಕಂಥ ಇಟ್ಟಿರ್ತಕ್ಕಂಥ ಆಸ್ತಿನ ಇನ್ನೊಂದು ಮತ್ತೊಂದು ಮಾರಿ ಇಸ್ಪೇಟ್ ದಂಧೆಗೆ ಹೋಗಿ ಪ್ರಾಣ ಕಳ್ಕೊಳ್ಳುವಂಥ ಒಂದು ವ್ಯವಸ್ಥೆ ಸಾಕಷ್ಟಿದೆ. ಇವೆಲ್ಲವನ್ನೂ ಗೊತ್ತಿದ್ದು ಮೌನ ವಹಿಸಿರ್ತಕ್ಕಂಥದ್ದು ಖಂಡನೀಯ. ಹಾಗೇನೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನು ಆನ್ಲೈನ್ ಗೇಮಿಂಗ್ ಪ್ರತಿನಿತ್ಯ ಒಂದಲ್ಲ ಎರಡಲ್ಲ ನಾಲ್ಕಲ್ಲ ಹತ್ತಲ್ಲ ಸಾವಿರಾರು ಆನ್ಲೈನ್ ಗೇಮ್ಗಳಲ್ಲಿ ಇವತ್ತು ಪಬ್ಲಿಕಲ್ಲಿ ಎಲ್ಲಂದ್ರಲ್ಲಿ ಕಾಲೇಜು ಯುವಕರು ಕೂಡ ಇವತ್ತು ಆನ್ಲೈನ್ ಗೇಮಲ್ಲಿ ಇಸ್ಪೇಟ್ ಆಡುವಂಥದ್ದು ಕೂಡ ಒಂದು ದೊಡ್ಡ ದಂಧೆ ಆಗಿದೆ. ಈ ದಂಧೆನ ಯಾಕೆ ಮಟ್ಟಾಕ್ಬಾರ್ದು, ಸರ್ಕಾರದ ಗಮನವನ್ನು ಸೆಳೆದು ಯುವ ಜನತೆನ ಯಾಕೆ ಉಳಿಸ್ಬಾರ್ದು? ಇವತ್ತು I P ಎಲ್ಲಲ್ಲಿ ಈಗ ಬೂದ್ನೂರಲ್ಲಿ ಒಂದು ಹುಡುಗ ಪ್ರಾ ಇದು ರೈಲ್ವೆಗೆ ತಲೆ ಕೊಟ್ಟು ಪ್ರಾಣಹಾನಿ ಆಯಿತು. ಅಂಥ ಸಂದರ್ಭದಲ್ಲಿ ಎಲ್ಲ ಹೋರಾಟಗಾರರು ಮ ಜಿಲ್ಲಾ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳ ಗಮನ ಸೆಳೆದು ಎಲ್ಪ್ ಲೈನ್ನ ಮಾಡಿಸಿದ್ವಿ. ಎಲ್ಪ್ ಲೈನಿಂದ ಎಷ್ಟು ಜನಕ್ಕೆ ಉಪಯೋಗ ಆಯಿತು, ಎಷ್ಟು ಜನಕ್ಕೆ ಅದು ಮಟ್ಟ ಹಾಕುವಂಥ ಕೆಲಸ ಆಯಿತು, ಅದರಿಂದ ಏನೇನು ಉಪಯೋಗಗಳಾದವು ಅಂತಕ್ಕಂಥದ್ದನ್ನ ಮಾನ್ಯ ವರಿಷ್ಠಾಧಿಕಾರಿಗಳು ಮತ್ತು ಆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಠಾಣಾ ಅಧಿಕಾರಿಗಳು ಅದರ ಬಗ್ಗೆ ಏನೇನು ಕ್ರಮ ಕೈಗೊಂಡಿದ್ದೀರಿ, ಇವತ್ತಿನವರೆಗೆ ಎಷ್ಟು ಜನಕ್ಕೆ ಅನುಕೂಲ ಆಗಿದೆ, ಎಷ್ಟು ಜನ ಅದರಿಂದ ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಹೋರಾಟನ ದಮನ ಮಾಡ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ವಿನ ಜನಸಾಮಾನ್ಯರಿಗೆ ಅನುಕೂಲ ಆಗ್ತಾ ಇಲ್ಲ. ಪೊಲೀಸ್ ವರಿಷ್ಠಾಧಿಕಾರಿಗಳೇ, ದಯಮಾಡಿ ತಮ್ಮಲ್ಲಿ ವಿನಂತಿಸ್ಕೊತೀವಿ, ದಿನನಿತ್ಯ ಯುಗಾದಿ ಹಬ್ಬವನ್ನು ನಿಲ್ಲಿಸಿ ಆನ್ಲೈನ್ ಗೇಮಲ್ಲಿ ಇರ್ತಕ್ಕಂಥ ಅವರ ಪ್ರಾಣವನ್ನು ಉಳಿಸುವಂಥ ಕೆಲಸವನ್ನು ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ಹೆಚ್ಚು ಹೆಚ್ಚು ಜನ ನಿಮ್ಮಲ್ಲಿ ವಿಶ್ವಾಸ ಇಟ್ಟಿದ್ದೀವಿ, ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಇನ್ನಾದರೂ ನಿಮಗೆ ಗೌರವವನ್ನು ಇಡೀ ಜಿಲ್ಲೆ ಜನತೆ ಕೊಟ್ಟಿದ್ದೀವಿ, ಅದೇ ರೀತಿ ಜಿಲ್ಲೆ ಜನತೆಯ ಗೌರವವನ್ನು ನೀವು ಉಳಿಸ್ಬೇಕು, ಈ ಆನ್ಲೈನ್ ದಂಧೆಯನ್ನು ನಿಲ್ಲಿಸಬೇಕು, ದಿನನಿತ್ಯ ಯುಗಾದಿ ಹಬ್ಬವನ್ನು ನಿಲ್ಲಿಸಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತೇವೆ. ಇದೇನಾರು ಆಗಲಿಲ್ಲ ಅಂದರೆ ಇಡೀ ಜನ ಜಾಗೃತಿಗೊಂಡು ಉಗ್ರವಾದ ಹೋರಾಟವನ್ನು ಹಮ್ಮಿಕೋಬೇಕಾಗತ್ತೆ. ಈ ಮೂಲಕ ನೀವು ಜನರ ಗೌರವ
ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಹಳೆಯ ಕಹಿಗಳು ಮರೆಯಲಿ, ನೂತನ ಕನಸುಗಳು ಅರಳಲಿ. ಹೊಸ ವರ್ಷದಲ್ಲಿ ಬೇವು ಬೆಲ್ಲದ ರೀತಿ ಸಾಮರಸ್ಯದ ಜೀವನ ಸಾಗಲಿ. ಶುಭ ಕೋರುವವರು K S Vijayananda, P T ಅಧ್ಯಕ್ಷರು, ಮಂಡ್ಯ.
ಕಾಪಾಡಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ತೀವಿ.
ಕ್ಯಾನ್ಸರ್ಗಿಂತ ದೊಡ್ಡ ರೋಗ ಅಂದರೆ ಸಮಾಜದಲ್ಲಿ ಆನ್ಲೈನ್ ಗೇಮಿಂಗು, ಬೆಟ್ಟಿಂಗು ಮತ್ತು ಜೂಜಾಟ ಆಗಿದೆ. ಎಲ್ಲ ಜನಗಳಿಗೆ ಗೊತ್ತೇ ಇಲ್ಲ. ಈಗ ಯುಗಾದಿ ಹಬ್ಬ ಬಂದು ಅಂತ ಪಟ್ಸಾಲ ಕೂತ್ಕೊಂಡು ಇಸ್ಪೀಟ್ ಆಡಿದ್ರೆ ಪೂರ್ತಿ ಪ್ರಪಂಚ ಗೊತ್ತಾಗುತ್ತೆ, ಪೊಲೀಸ್ನವ್ರಿಗೆ ಗೊತ್ತಾಗುತ್ತೆ, ಅವ್ರು ಬಂದು ಇದು ಮಾಡ್ತಾರೆ, ಕಾನೂನು ವಿರುದ್ಧ ಅಂತ ತಡೆ ಹಾಕ್ತಾರೆ. ಆದರೆ ಆನ್ಲೈನ್ ಗೇಮು ಯಾರೋ ಮೊಬೈಲ್ ಇಟ್ಕೊಂಡು ಏನಾರು ಯೂಸ್ ಮಾಡ್ತಾರೆ, ಪ್ರಪಂಚದಲ್ಲಿ ಯಾರಿಗೂ ಗೊತ್ತೇ ಆಗೋದಿಲ್ಲ, ಪೊಲೀಸವ್ರಿಗೆ ಯಾರಿಗೂ ಮಾಹಿತಿ ಇರ್ತಿರಲ್ಲ. ಇದು ಎಷ್ಟು ಗಂಭೀರವಾಗಿದೆ ಅನ್ನೋದಕ್ಕೆ ಮೂರು ಉದಾಹರಣೆ ಕೊಡ್ತೀನಿ. ಒಂದು ಹೈಸ್ಕೂಲ್ ಹುಡುಗ ಯಾವುದೋ ಗ್ರೌಂಡಲ್ಲಿ ಕೂತ್ಕೊಂಡು ಮೂರ್ನಾಲ್ಕು ಜನ ಮಾತಾಡ್ತಾರೆ, ಲೆಕ್ಕ ಬುಕ್ಕೆಲ್ಲ ಬರಿತಾಯಿದ್ರು. ಇದೇನಪ್ಪ ಇಂಥ ಸರ್ ವಿಶ್ವೇಶ್ವರ ಯಾರಿದ್ದಾರೆ ಅಂತ ಹೋಗಿ ವಿಚಾರಿಸಿದ್ರೆ I P L game ಆಡ್ತಾ ಇದ್ದಾರೆ. ಗೇಮ್ ಹಾಕ್ಬಿಟ್ಟು ಅದ್ರ ಮಾರ್ಕ್ಸ್ ಎಲ್ಲ ಇದ್ರಲ್ಲಿ ಬರಿತಾ ಇದ್ದಾರೆ. ಅದ್ರ ಮಾರ್ಕ್ಸು ಸ್ಕೋರ್ ಎಲ್ಲ ಬರೆದ್ಬಿಟ್ಟು ಈ ಥರ ಮಾಡ್ತಾರೆ ಹೈಸ್ಕೂಲು. ಎರಡನೇ ಎಕ್ಸಾಂಪಲ್, ಟೀ ಕುಡಿಯೋಕೆ ಹೋಗ್ತೀವಲ್ಲ, ಅಲ್ಲ ಟೀ ಎಲ್ಲ ಪ್ರತಿಯೊಂದು ಟೀ ಅಂಗಡಿಲೂ ಅಡ್ಡೆ, ಒಂದು ಟೀ ಅಡ್ಡೆ ಇರುತ್ತೆ. ಅಲ್ಲಿ ಹಿಂದೆ ಕೂತ್ಕೊಂಡು ನೋಡಿದ್ರೆ ಮಕ್ಕಳು ಹುಚ್ಚು ಬಂದಂಗೆ ಆಡ್ತಾ ಇರ್ತವೆ ಮೊಬೈಲ್. ಇದೇನು ಐದು ರೂಪಾಯಿ ಸಂಪಾದನೆ ಇಲ್ಲ, ಏನಕ್ಕೆ ಆಡ್ತಾ ಇದ್ದಾರೆ, ಹುಚ್ಚು ಬಂದಂಗೆ ಆಡ್ತಾ ಇದ್ದಾರೆ ಅಂದರೆ ಒಂದು ಒಂದು ಹಂತ ತಲುಪಿದ್ರೆ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ನೂರು ರೂಪಾಯಿ ಆ ಥರ ಇನ್ಸೆಂಟಿವ್ ಬರುತ್ತಂತೆ. ಅದಕ್ಕೋಸ್ಕರ ಎಲ್ಲ ಕಾಲೇಜ್ ಮಕ್ಕಳು ಗೇಮಿಂಗ್ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಮತ್ತು ಮೂರನೇ ಎಕ್ಸಾಂಪಲ್ಲು, ಹಳ್ಳಹಳ್ಳಿಲಿ ಯುವಕರು ನೇಣ ಕಳ್ತಾ ಇದ್ದಾರೆ. ಕಾರಣ ಕೇಳಿದ್ರೆ ಯಾರಿಗೂ ಗೊತ್ತಿಲ್ಲ. ಏನಕ್ಕೆ ಕಾರಣ ಏನು ಗೊತ್ತಿಲ್ಲ ಅಂದರೆ ಎಲ್ಲ ಮೊಬೈಲ್ ಆ್ಯಪ್, ಮೊಬೈಲ್ ಆ್ಯಪಲ್ಲಿ I P L betting, ಜೂಜು ಆಡೋದು, ಮತ್ತು ಸುಮಾರು ಆ್ಯಪ್ಸ್ ಇದೆ ಸಾಲಗಳು ತೊಗೊಳಕ್ಕೆ, ಅಲ್ಲಿನ ಸಾಲ ತಗೊಳ್ಳೋದು, ಆಡೋದು, ಅವೆಲ್ಲ ಸಾಲ ತೀರ್ಕಾಗ್ದ ತೀರ್ಸೋಕ್ಕಾಗ್ದಂತೆ ಜಿಲ್ಲೆಯಾದ್ಯಂತ ಪ್ರತಿಯೊಂದು ಗ್ರಾಮಲ್ಲೂ ನಿಮಗೆ ಹುಡುಗರು ಒಂದೊಂದು ಎಕ್ಸಾಂಪಲ್ ಸಿಗುತ್ತೆ. ಕಾರಣ ಕೇಳಿ ಆತ್ಮಹತ್ಯೆಗೆ ಕಾರಣನೇ ಇರಲ್ಲ. ನಾನೇ ಕಣ್ಣಾರೆ ನೋಡಿದ್ದೀನಿ. ನಮ್ಮೂರಲ್ಲಿ ಒಂದು ಆತ್ಮಹತ್ಯೆ ಆಗಿದೆ. ಅದು ಹಿನ್ನೆಲೆ ವಿಚಾರಿಸಿದಾಗ ನಾನು ಅವ್ರ ಜೊತೆ ಸಾಯಕ್ಕೆ ಮುಂಚೆ ಒಂದು ಎರಡು ಮೂರು ತಿಂಗಳಿಂದ ಇಂಟ್ರಾಕ್ಟ್ ಮಾಡಿದಾಗ ಆನ್ಲೈನ್ ಗೇಮಿಂಗು, microfinance, ಅಲ್ಲಿ ಸಾಲ ತಗೊಳ್ಳೋದು, ಅದರೆಲ್ಲ ಡಿಸ್ಕಷನ್ ಆಗಿತ್ತು. ಆದರೆ ಪ್ರಪಂಚಕ್ಕೆ ಗೊತ್ತಿಲ್ಲ ಏನಕ್ಕೆ ಯುವಕರು ನೇಣ ಕಳ್ತಾ ಇದ್ದಾರಲ್ಲ. ಇದೆಲ್ಲ ಮೇಯ್ನ್ ಕಾರಣ online betting, I P L betting, ಜೂಜು. ಇದನ್ನೆಲ್ಲ ಸರ್ಕಾರ ಕಡಿವಾಣ ಹಾಕಬೇಕು. ಯುಗಾದಿ ಹಬ್ಬದ ದಿನ ಹಾಕೋದೇನೋದೇನು ದೊಡ್ಡ ಕೆಲಸ ಅಲ್ಲ, ಸಂಭ್ರ ತಲತಲಾಂತರದಿಂದ ಬಂದಿದೆ ಅದು. ಕಾಸ್ನಾಟ ಆಡೋದು, ಪಚ್ಚಿ ಆಟ ಆಡೋದು, ಇಸ್ಪೀಟ್ ಆಡೋದು ಬಂದಿದೆ. ಅದು ಕಾನೂನು ವಿರುದ್ಧ ಆದರೆ ಬೇಕಾದ್ರೆ ನಿಲ್ಲಿಸ್ರಿ, ಇಸ್ಪೀಟ್ ಆಡೋದು ನಿಲ್ಲಿಸ್ರಿ. ಆದರೆ ಸರ್ಕಾರ, ಅದರಲ್ಲೂ ಸರ್ಕಾರ ಗಂಭೀರವಾಗಿ ಕ್ರಮ ಕೈಗೊಳ್ಳಬೇಕಾದದ್ದು ಆನ್ಲೈನ್ ಗೇಮಿಂಗು, ಬೆಟ್ಟಿಂಗು ಮತ್ತು ಜೂಜಾಟದ ಮೇಲೆ. ಇಲ್ಲ ಅಂದರೆ ಮುಂದೆ ನೋಡಿ ಏನು ಯಾವ್ಯಾವ ರೀತಿ ಯುವಕರು ಈಗಲೇ ನೋಡಿ ರೈಲಿಗೆ ತಲೆ ಕೊಡೋದು, ನೇಣು ಹಾಕೊಳ್ಳೋದು, ಇನ್ನೇನೋ ಊರು ಬಿಟ್ಟು ಹೊರ್ಟೋಗೋದು, ಈ ಥರ ಎಲ್ಲ ಸಮಸ್ಯೆ ಆಗಿದೆ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಅದಕ್ಕೋಸ್ಕರನೇ ಇವತ್ತು ಸರ್ಕಾರದ ಗಮನ ಸೆಳಿಬೇಕು ಅಂದ್ಬಿಟ್ಟು ಸಾಂಕೇತಿಕವಾಗಿ ಅಣುಕು ಇಸ್ಪೀಟ್ ಆಟ. ನನಗೇನು ಇಸ್ಪೀಟಲ್ಲಿ ಎಕ್ಸ್ಪರ್ಟ್ ಇಲ್ಲ, ಐವತ್ತೆರಡು ಐವತ್ನಾಲ್ಕು ಕಾರ್ಡ್ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆಡ್ ನಾವು ಹೋಗಿ ಸಾಂಕೇ ಗಮನ ಸೆಳಿಬೇಕು ಅಂತಲೇ ಇವತ್ತು ಸಂಜೆ ಸರ್ಕಲಲ್ಲಿ ಸಾಂಕೇತಿಕವಾಗಿ ಇಸ್ಪೀಟ್ ಆಡಬೇಕು ಅಂತ ನಾವು ಇದು ಮಾಡಿದ್ದು.
ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಹಳೆಯ ಕಹಿಗಳು ಮರೆಯಲಿ, ನೂತನ ಕನಸುಗಳು ಅರಳಲಿ. ಹೊಸ ವರ್ಷದಲ್ಲಿ ಬೇವು ಬೆಲ್ಲದ ರೀತಿ ಸಾಮರಸ್ಯದ ಜೀವನ ಸಾಗಲಿ. ಶುಭ ಕೋರುವವರು K S Vijayananda, P T ಅಧ್ಯಕ್ಷರು, ಮಂಡ್ಯ.